ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning. Hello hi friends, ಎಲ್ಲರಿಗೂ good morning. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ದೀಪ ಆರಾಧನೆ ಮಾಡಿಕೊಂಡೆ ಮನೆಯಲ್ಲಿ. ಇವಾಗ ಕೆಲಸಕ್ಕೆ ಹೋಗ್ತಾಯಿದ್ದೀನಿ. ಟಿಫನ್ನನ್ನು ಮಾಡಿದ್ದೀನಿ. ಏನು ಟಿಫನ್ ಮಾಡಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ. ಟಿಫನ್ನು ಉಪ್ಪಿಟ್ಟು ಮಾಡಿದ್ದೀನಿ. ಎಲ್ಲ ಕೆಲಸನೂ ಆಯಿತು. ಇವಾಗ ನಾನು ಕೆಲಸಕ್ಕೆ ಹೋಗ್ತಾಯಿದ್ದೀನಿ. ನೋಡಿ, ವಿಹಾನು ಮಲ್ಕೊಂಡಿದ್ದಾನೆ ಇನ್ನು. ವಿಹಾನು, ಅಶೋಕ, ಪ್ರಜ್ಜು ಎಲ್ಲರೂ ಮಲ್ಕೊಂಡಿದ್ದಾರೆ. ನಮ್ಮ ಟಾಮಿ ನೋಡಿ ಮಲ್ಕೊಂಡಿದೆ. ಪ್ರಜ್ಜು ಕಾಲ ಹತ್ರ ಮಲ್ಕೊಂಡಿದೆ ಟಾಮಿ. ಅಲ್ಲಿ ನೋಡಿ. ನೋಡಿ ಪ್ರಜ್ವಲ್ ಕಾಲ ಹತ್ರ ಹೆಂಗೆ ಮಲ್ಕೊಂಡಿದೆ ನೋಡಿ ಫ್ರೆಂಡ್ಸ್. ಇವಾಗ ಕೆಲ್ಸಕ್ಕೆ ಬಂದೆ ನಾನು. ಲೇಟಾಗೋಯ್ತು, ಇನ್ನೂ ಸ್ವಲ್ಪ ಬೇಗ ಬರಬೇಕಾಗಿತ್ತು. ಒಂದು ಹಾಫ್ ಆನ್ ಅವರ್ ಮುಂಚೆ ಬರಬೇಕಾಗಿತ್ತು, ಲೇಟಾಗೋಯ್ತು. ಇವಾಗ ಬಂದೆ ಕೆಲಸಕ್ಕೆ. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಬಂದನಲ್ಲ ಕೆಲಸಕ್ಕೆ. ಇವಾಗ ಟಿಫನ್ ತಿಂತಾಯಿದ್ದೀನಿ. ಚಪಾತಿ, ಸೋರೆಕಾಯಿ ಪಲ್ಯ, ಮೊಸರು. ಫ್ರೆಂಡ್ಸ್, ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಿದು. ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಇರುವಾಗ ಅದರಲ್ಲಿ ಹಾಲು ಇರುತ್ತಲ್ವ, ಅದೆಲ್ಲ ಬಿಟ್ಕೊಬಿಡುತ್ತೆ. ಆಮೇಲೆ ನಾವು ಎಷ್ಟು ಚೆನ್ನಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡೀವೋ ಅಷ್ಟು ಚೆನ್ನಾಗಿ ತುಪ್ಪ ಬಿಡುತ್ತೆ. ಆಮೇಲೆ ತುಪ್ಪ ಸ್ಮೆಲ್ ಇರಲ್ಲ, ಯಾಕಂದರೆ ಅದರಲ್ಲಿರೋ ವೇಸ್ಟ್ ಹಾಲೆಲ್ಲ ಹೋಗ್ಬಿಡುತ್ತಲ್ವ, ಆವಾಗ ಸ್ಮೆಲ್ ಇರಲ್ಲ. ನೋಡಿ, ನಾವು ಮನೆಯಲ್ಲೇ ಮಾಡ್ಕೊಳ್ಳೋದು ಎಷ್ಟು ಈಸಿ ಅಂತ. ಅಂದರೆ ಸ್ವಲ್ಪ ಟೈಮ್ ಹಿಡಿಸುತ್ತೆ. ನಿಮ್ಗೆ ಕಾಣಿಸ್ತಾ ಇರ್ಬೋದು ನೋಡಿ, ಹಾಲು ಬಿಟ್ಕೊಳ್ತಾ ಇದೆ. ಕಾಣಿಸಿದೆಯಾ ಆಂಟಿ? ಹಾಂ, ಸ್ಟಾಪ್ ಮಾಡಿ ಆಂಟಿ. ಹಾಕಿ ಆಂಟಿ ಸ್ವಲ್ಪ ನೀರು. ಹಾಂ, ಇನ್ನೊಂದು ಸ್ವಲ್ಪ ಹಾಕಿ. ಹ್ಞೂ, ತಗೊಳ್ಳಿ ಫೋನ್ ಇಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ನಾವು ನೀರು ಹಾಕೊಂಡ್ವಲ್ಲ, ಯಾಕಂದರೆ ನಾವು ಬೆಣ್ಣೆ ಚೆನ್ನಾಗಿ ತೊಳಿಬೇಕು. ಇನ್ನೊಂದು ಏನಾಗುತ್ತೆ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ಬೇಗ ಆಗುತ್ತೆ. ನೋಡಿ, ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟು ಕ್ಲೀನಾಗಿ ಬೆಣ್ಣೆ ಬಂದಿದೆ ಅಂತ. ಆಂಟಿ ಹಾಲಿನ ಕೆನೆ ತೆಗೆಯುವಾಗೂ ಅಷ್ಟೇ, ಒಂದು ಚೂರು ಹಾಲಿನ ಕೆನೆ ವೇಸ್ಟ್ ಮಾಡಲ್ಲ, ಕ್ಲೀನಾಗಿ ತೆಗಿತಾರೆ.
ನೋಡಿ ಫ್ರೆಂಡ್ಸ್, ಫ್ರೆಶ್ ಮನೆಯಲ್ಲೇ ಮಾಡಿರುವ ಬೆಣ್ಣೆ ಇದರಲ್ಲಿ ಹಾಕ್ತೀನಿ. ಆಮೇಲೆ ವಾಶ್ ಮಾಡೋಣ. ಅಂದರೆ ಒಂದು ತಿಂಗಳದಲ್ಲ, ಒಂದು 2-3 ಸರಿ ವಾಶ್ ಮಾಡೋಣ ಚೆನ್ನಾಗಿ. ಇದು ಒಂದು 1/4 ಲೀಟ್ರ್ ಮೇಲೆ ಬರುತ್ತೆ ತುಪ್ಪ. ಅಂದರೆ ಪರವಾಗಿಲ್ಲಲ್ಲ, ನಾವು ಮನೆಯಲ್ಲೇ ಮಾಡ್ಕೊಳ್ಳೋದು ಹೊರ್ಗಡೆಗಿಂತ. ಹೊರ್ಗಡೆ ಅಂತೂ ಇವಾಗ ಏನು ತೊಗೊಳಕ್ಕೂ ಭಯ ಆಗುತ್ತೆ. ಯಾಕಂದರೆ ಇವಾಗ ನಾನಿದು ತೊಳೆದ್ಬಿಟ್ಟು ಆಮೇಲೆ ಸ್ಟವ್ ಮೇಲೆ ಇಡ್ತೀನಿ, ಇಲ್ಲಾಂದರೆ ಇದೆಲ್ಲ ಬ್ಲ್ಯಾಕ್ ಆಗಿಬಿಡುತ್ತೆ ಸೋರ್ಬಿಟ್ಟು. ಒಂದು 15 ದಿವಸ ಬರುತ್ತೆ ಈ ತುಪ್ಪ ನಿಮಗೆ ಬರಲ್ಲ, 1 ವೀಕ್, ಒಂದು ವಾರ ಬರುತ್ತಂತೆ ಅವ್ರಿಗೆ.
1 ವೀಕ್.
ನಾನು ಕೆಲಸ ಮಾಡೋ ಹತ್ರ ಮಾಡ್ತಿರೋದು ಇದು. ನಮ್ಮ ಮನೆಯಲ್ಲೂ ಇದೇ ಮಾಡಬೇಕು, ಯಾವಾಗ ಮಾಡೋದೋ ಗೊತ್ತಿಲ್ಲ, ಟೈಮೇ ಇಲ್ಲ. ಮಾಡೋಣ ಅನ್ಕೊತೀನಿ ಆಂಟಿ, ಇಲ್ಲಿಂದ ಮನೆಗೆ ಹೋಗೋಷ್ಟದಕ್ಕೆ ಟಯರ್ಡ್ ಇಲ್ಲ ಆಂಟಿ.
ಟಯರ್ಡ್ ಇರ್ತೀಯ?
ಇಲ್ಲಿಂದ ಹೋಗಿ ಅಡುಗೆ ಅಂಗಡಿಗೆ ರೆಡಿ ಮಾಡ್ಕೊಳ್ಳೋಷ್ಟಕ್ಕೆ ಟೈಮ್ ಆಗಿಬಿಡುತ್ತೆ. ಟಯರ್ಡ್ ಇದ್ರೂ ಕೆಲಸ ಮಾಡೋ ಕೆಲಸ ನಾನು ಮಾಡಲೇಬೇಕು. ಹೋಗ್ರೆ ಫಸ್ಟಾದರೂ ಸ್ವಲ್ಪ ರೆಸ್ಟ್ ಮಾಡ್ತಿದ್ದೆ ಆಂಟಿ, ಇವಾಗೆಲ್ಲ ರೆಸ್ಟ್ ಮಾಡೋಕ್ಕೆ ಆಗಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಹಾಲಿದೆ ಇವಾಗ. ಇದು 2-3 ಸರಿ ತೊಳ್ಕೊಬೇಕು.
ಅಂತ
ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ತುಪ್ಪ, ಸಾರಿ ಬೆಣ್ಣೆ. ಇವಾಗ ತುಪ್ಪ ಕಾಯಿಸಬೇಕು. ನೋಡಿ ಫ್ರೆಂಡ್ಸ್, ತುಪ್ಪ ಇವಾಗ ಕಾಯ್ತಾ ಇದೆ. ಹಾಂ ಆಂಟಿ, ಸಾಕು, ಆಫ್ ಮಾಡಿಬಿಡಿ.
ನೋಡಿದ್ವಲ್ಲ.
ತಕ್ಷಣ ಫಿಲ್ಟ್ರ್ ಮಾಡಿ ಇವಾಗ, ಇಲ್ಲಾಂದರೆ ಮತ್ತೆ ಬ್ಲ್ಯಾಕ್ ಆಗಿಬಿಡುತ್ತೆ ಅದು. ಇಲ್ಲ ಇರಿ, ಬನ್ನಿ ನಾನು ಹಾಕ್ತೀನಿ.
ಬೇಡ, ಇನ್ನು ಲಾಸ್ಟ್ ಟೈಮ್ ಏನಾಯಿತು, ಆ ಥರ ಎತ್ತಾಗ್ತಾಯಿದೆ, ವೇಸ್ಟ್ ಹೋಯ್ತು.
ವೇಸ್ಟ್ ಹೋಯ್ತಂತನಾ?
ಕೆಳಗಡೆ ಫುಲ್ ಇದಕ್ಕೆ ಇದಿಲ್ವಲ್ಲ ಸೈಡ್ಸ್.
ಹಾಂ, ಎಷ್ಟೊತ್ತು ಹಾಕ್ತೀರ ಆಂಟಿ ಹಂಗೆ? ಹೋಗ್ಲಿ, ಕೆಳಗಡೆ ಆದರೂ ಇಡಿ ಅದು. ಇಲ್ಲ, ಕೆಳಗೆ ಇಕ್ಬಿಡಿ.
ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ತುಪ್ಪ. ಇವಾಗ ಫಿಲ್ಟ್ರ್ ಮಾಡ್ತಾಯಿದ್ದೀವಿ. ನೋಡಿ ಎಷ್ಟು ಕ್ಲೀನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ತುಪ್ಪ. ಆ ಥರ ಸ್ವಲ್ಪ ಗೋಲ್ಡನ್ ಕಲರಲ್ಲೇ ಬರೋವಾಗನೇ ತೆಗೆದುಬಿಡಬೇಕು ಅದು ಮಲಯಿ. ಇದು ಬೆಣ್ಣೆ ಇರುತ್ತಲ್ವ ಅದು, ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ತುಪ್ಪ ಕಲರ್ ಚೇಂಜ್ ಆಗಿಬಿಡುತ್ತೆ. ಇದು ಕರೆಕ್ಟು ಇವಾಗ ತೆಗ್ದಿರೋದು. ಒಂದೇ ಸರಿ ಹಾಕೋಣ ಅಂದರೆ ಆಂಟಿ ಹೇಳ್ತಿದ್ದಾರೆ ಲಾಸ್ಟ್ ಟೈಮು ನಾನು ಹಾಕೋವಾಗ ಸ್ವಲ್ಪ ಚೆಲ್ಲೋಯ್ತೆ ಅಂತೆ, ಅದಕ್ಕೆ ಹಂಗೆ ಬೇಡ ಅಂತ ಹೇಳ್ತಿದ್ದಾರೆ. ಎಷ್ಟು ಸರಿ ಹಾಕ್ಬೇಕಂಟಿ ಇವಾಗ ನೀವು ಅದು?
ಸ್ವಲ್ಪ ಹಾಕ್ಬಿಡ್ತೀನಿ ಆಮೇಲೆ.
ಹಾಕಿ. ನೋಡಿ ಫ್ರೆಂಡ್ಸ್, ಎಲ್ಲ ಕೆಲಸ ಆಯಿತು. ಇವಾಗ ಮನೆಗೆ ಹೋಗ್ತಾಯಿದ್ದೀನಿ. ಕಿಚನೆಲ್ಲ ಕ್ಲೀನ್ ಆಯಿತು. ನೋಡಿ ಇವಾಗ ಮಾಡಿರೋ ತುಪ್ಪ ನೋಡಿ, ಇದು ಅರ್ಧಕ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿನೇ ಬಂದಿದೆ. ಇದಕ್ಕೆ ಒಂದು 1/4 kgಗಿಂತ ಮೇಲೇ ಜಾಸ್ತಿ ಬಂದಿದೆ ತುಪ್ಪ. ಆಂಟಿ ಬರ್ತೀನಿ. ಇಲ್ಲಿ ಪೇಪರ್ ಇಟ್ಟಿದ್ದೀನಿ, ಪೇಪರ್ ತೊಗೊಂಡೋಗೋಣ ಅಂತ ಬಂದೆ. ಅಂಗಡಿಗೆ ಪೇಪರ್ ಬೇಕಾಗಿರುತ್ತಲ್ವ ನನಗೆ. ಇಲ್ಲಿ ಮೇಡಮ್ ಅವ್ರ ಮನೇಲಿ ತೊಗೊತೀನಿ. ಮೇಡಮ್ ಲಾಕ್ ಮಾಡಿಬಿಟ್ಟಿದ್ದಾರೆ ಇವತ್ತು ಡೋರು. ಎಷ್ಟು ಚೆನ್ನಾಗಿ ಡೋರ್ಗೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಪ್ಲಾಸ್ಟಿಕ್ ಹೂವು ಇದು. ಕೆಳಗಡೆ ನೋಡಿ ಎಷ್ಟು ಚೆನ್ನಾಗಿದೆ ಇದು. ನೋಡಿ ಫ್ರೆಂಡ್ಸ್, ಇವಾಗ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಮೇಡಮ್ ಅವರು 48 ದಿವಸ ಪೂಜೆ ಮಾಡ್ತಾಯಿದ್ರು. ಇವತ್ತು ಲಾಸ್ಟ್ ಡೇ ಪೂಜೆ ಮಾಡಿ ಪ್ರಸಾದ ಎಲ್ಲ ಕೊಟ್ಟರು. ತಗೊಂಡು ಇವಾಗ ಮನೆಗೆ ಹೋಗ್ತಾಯಿದ್ದೀನಿ. ಆಂಟಿ ಆಯಿತಾ ಕೆಲಸ? ಇದ್ದೀನಿ. ಏನು ತಿಂದ್ರಿ ತಿಂಡಿ?
ತಿಂಡಿ ಚಿತ್ರಾನ್ನ ಮಾಡಿತ್ತು.
ಚಿತ್ರಾನ್ನ ಮಾಡಿದ್ರಾ? ಮಂಜು?
ಮಂಜು ಕೆಲ್ಸಕ್ಕೆ ಹೋಗಿತ್ತು, ನಾನು ಬಂದೆ. ಕೆಳಕ್ಕೆ ಹೋಯ್ತೀರಾ?
ಹ್ಞೂ, ಕೆಳಗೆ ಬಂತಾ? ಮರ್ತದೆ. ನೀವು ಹೇಳಿಲ್ಲ ಅಂದರೆ ಹಂಗೆ ನಿಂತ್ಕೊತ ಇದ್ದೆ. ಮಧ್ಯಾಹ್ನ ಊಟ ಏನು ತಗೊಬಂದಿದ್ದೀರಾ?
ಅನ್ನ ಚಿಕನ್ ಸಾರು.
ಅನ್ನ ಚಿಕನ್ ಸಾರು ನೈಟ್ ಮಾಡಿದ್ರಾ?
ಹ್ಞೂ.
Aunty, happy mother's day.
ನಿಮ್ಮದು ಇವತ್ತಾ?
ಇಲ್ಲ ಆಂಟಿ, ಇವತ್ತು ಮದರ್ಸ್ ಡೇ. ಎಲ್ಲರಿಗೂ ಅಮ್ಮಂದಿರಿಗೆಲ್ಲ ಮದರ್ಸ್ ಡೇ.
ಹಾಂ, thanks thanks.
thanks ಅಂತ ಹೇಳಿ.
ಅಯ್ಯೋ, ನಮಗೆಲ್ಲ ಗೊತ್ತಿಲ್ಲ ಮಗು. Thanks ಕಣಪ್ಪ.
ಹಾಂ,
ಹಾಂ
ಎಲ್ಲರಿಗೂ ಇವತ್ತು ಅಮ್ಮಂದಿರು ಎಲ್ಲರಿಗೂ ಮದರ್ಸ್ ಡೇ.
ಹಾಂ ಹಾಂ, thanks thanks.
ನಮ್ಮ ಫ್ರೆಂಡ್ ಅವ್ರ ಅಮ್ಮ ಅದು.
ಹೋಗೇ ಕಾಮ್. ನೋಡಿ ಫ್ರೆಂಡ್ಸ್, ಇವಾಗ ಬಂದಲ್ಲ ನಮ್ಮ ಟಾಮಿ ನೋಡಿ, ಅದಕ್ಕೆ ಎಷ್ಟು ಖುಷಿ ಆಗುತ್ತಂದರೆ ನೋಡಿ, ಬಂದ ತಕ್ಷಣ ಅದಕ್ಕೆ ತುಂಬ ಖುಷಿಯಾಗುತ್ತೆ. ಏನೋ ಟಾಮಿ, ನೋಡಿ ಎಷ್ಟು ಚೆನ್ನಾಗಿ ಅದಕ್ಕೆ ಗೊತ್ತಾಗ್ಬಿಡುತ್ತೆ. ಸರಿ ಆಯ್ತಿರು, ಏನು ಬೇಕು ಏನು ಬೇಕಪ್ಪ? ಆಯ್ತಿರು ಆಯ್ತಿರು, ಬರ್ತೀನಿ ಇರು. ಅದಕ್ಕೆ ಪಾಪ ನೀರೇನಾದರೂ ಬೇಕನ್ನೋ ಅನಿಸುತ್ತೆ, ಕೊಡ್ತೀನಿರಪ್ಪ, ಬಂದೇ ಇರು. ದೇವ್ರ ಪ್ರಸಾದ ಸ್ವಾಮಿ ಕಾಪಾಡಮ್ಮ. ನೀರು ಬೇಕಣ್ಣ ತಗೋ, ಸ್ವಲ್ಪ ಅದ್ರ ಹಾಲಿತ್ತು, ಅದರಲ್ಲೇ ನೀರು ಹಾಕಿದ್ದೀನಿ, ಆಮೇಲೆ ಹಾಲು ಹಾಕ್ತೀನಿ. ಪಾಪ ನೋಡಿ ಅದಕ್ಕೆ ಎಷ್ಟು ನೀರು ಬಾಯಾರಿಕೆ ಆಗ್ತಿದೆ. ಕುಡಿ ಕುಡಿಪ ಕುಡಿಪ ಕುಡಿ ಕುಡಿಯೋ ಕುಡಿ ಕುಡಿ, ಓಕೆ ಕುಡಿ. ನೋಡಿ ಇವತ್ತು ಪ್ರಜ್ವಲ್ ಮಲಗಿರೋ ಬೆಡ್ಶೀಟು ಮಡಚಿಟ್ಟೋಗಿಲ್ಲ. ನೋಡಿ ಫ್ರೆಂಡ್ಸ್, ನಮ್ಮ ಅಂಗಡಿಗೆ ಅಕ್ಕ ಕೊತ್ತಿಮೀರಿ ಪುದೀನ ಸಬ್ಬಕ್ಕಿ ಎಲ್ಲ ತರಿಸಿದೆ. ನೋಡಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ ಕುತ್ಕೊಂಡು. ಅಣ್ಣ ಮಾರ್ಕೆಟ್ಗೆ ಹೋಗ್ತಾರೆ ಡೈಲಿ, ಮಾರ್ಕೆಟಿಂದ ತರಿಸುತ್ತೆ. ಒಂದು ವಾರಕ್ಕೆ ನಂಗೆ ಎಷ್ಟು ಬೇಕೋ ಎಲ್ಲ ತಗೊಬಂದು ಕೊಡುತ್ತೆ. ನೋಡಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಮೇಡಮ್ ಅವ್ರು ಪೂಜೆ ಮಾಡ್ತಿದ್ರಲ್ವ, ನೋಡಿ ಪ್ರಸಾದ ಕೊಟ್ಟರು. ಇವಾಗ ಮನೆಗೆ ತಗೊಬಂದೆ, ತಿಂತಾಯಿದ್ದೀನಿ. ಬೆಳಗ್ಗೆ ಹೋದರೆ ಎಷ್ಟೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್ ಮನೆಗೆ ಬರೋದು. ಮನೆಗೆ ಬಂದಾದಮೇಲೆ ಮನೇಲಿ ಕೆಲಸ ಮುಗಿಸ್ಕೊಂಡು ಮತ್ತೆ ನಾನು ಅಂಗಡಿಗೆ ಹೋಗೋಷ್ಟೊತ್ತಿಗೆ ಟೈಮ್ ಸರಿಯಾಗಿಬಿಡುತ್ತೆ. ನೋಡಿ ಇವತ್ತು ವಿಹಾನು ನೋಡಿಲ್ಲ ಅನಿಸುತ್ತೆ, ದೇವ್ರ ಹತ್ರ ಇಟ್ಟಿರೋ ಆಪಲ್ಲು ನೋಡಿದರೆ ಅವ್ನು ತೊಗೊಂಡು ತಿಂದ್ಬಿಡ್ತಿದ್ದ. ನೋಡಿ ಇನ್ನೂ ಅಲ್ಲೇ ಇದೆ ಆಪಲ್, ಬಂದ ತಕ್ಷಣ ತೊಗೊಂಡು ತಿಂತಾನೆ ವಿಹಾನ್. ವಿಹಾನ್ಗೆ ಫ್ರೂಟ್ಸ್ ಅಂದರೆ ತುಂಬ ಇಷ್ಟ. ನಮ್ಮ ಮೇಡಮ್ ಪೊಂಗಲ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನೋಡಿ ಫ್ರೆಂಡ್ಸ್, ಇವಾಗ ಕೆಲಸದಿಂದ ಬಂದುಬಿಟ್ಟು ಇಡ್ಲಿಗೆ ನೆನೆಸಿಡ್ತಾಯಿದ್ದೀನಿ. ಇಡ್ಲಿಗೆ ಮತ್ತು ದೋಸೆಗೆ ಇವಾಗ ನೆನೆಸ್ಬಿಟ್ರೆ ಅಂಗಡಿಯಿಂದ ಬಂದಿದ್ದ ತಕ್ಷಣ ರುಬ್ಬೋದು. ಹಾಗೆ ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ, ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆ ಮಾಡ್ತಾ ಮಾಡ್ತಾ ಈ ಕೆಲಸವನ್ನು ನಾನು ಕಂಪ್ಲೀಟ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಆಮೇಲೆ ಮತ್ತೆ ಬಂದು ರುಬ್ಬೋದಕ್ಕೆ ಸರಿಯಾಗಿಬಿಡುತ್ತೆ, ಇಲ್ಲಾಂದರೆ ಮತ್ತೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ನಾಳೆ ಟಿಫನ್ಗೆ ಇಡ್ಲಿ ಮಾಡಿಬಿಡ್ತೀನಿ ಅಷ್ಟೇ. ನೋಡೋಣ, ನೆನೆಸಿಡ್ತಾಯಿದ್ದೀನಿ, ನೆನೆಸಿಟ್ಟಿದ್ದೀನಿ. ನೈಟ್ ಬಂದ ತಕ್ಷಣ ರುಬ್ಬಕ್ಕೆ ಸರಿಯಾಗಿಬಿಡುತ್ತೆ ನನಗೆ. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಅಡುಗೆ ಎಲ್ಲ ಮಾಡೋಷ್ಟೊತ್ತಿಗೆ, ಅಂಗಡಿಗೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಮನೆಯೆಲ್ಲ ಫುಲ್ ಇಷ್ಟು ಗಲೀಜಾಗಿದೆ ನೋಡಿ. ಇವಾಗ ಎಲ್ಲ ಫುಲ್ಲು ಕ್ಲೀನ್ ಮಾಡಬೇಕು.
ಅಮ್ಮ, ಫಸ್ಟ್ ಆಪಲ್ ತಿನ್ಬಿಟ್ಟು ಆಮೇಲೆ ಅನ್ನ ತಿಂತೀನಿ.
ನೋಡಿ ಎಷ್ಟು ಗಲೀಜಾಗಿದೆ ಮನೆ ಇವಾಗ.
ಅಮ್ಮ, ಅಮ್ಮ, ಫಸ್ಟ್ ಅನ್ನ ತಿನ್ಬಿಟ್ಟು ಆಮೇಲೆ ಅನ್ನ ತಿಂತೀನಿ.
ಹಾಂ
ಫಸ್ಟ್ ಅನ್ನ, ಫಸ್ಟ್ ಆಪಲ್ ತಿಂತೀನಿ, ಆಮೇಲೆ ಅನ್ನ ತಿಂತೀನಿ. ಪ್ಲೀಸ್. ಇಲ್ಲ ಆಪಲ್.
ನೋಡಿ, ಎಲ್ಲ ಕ್ಲೀನ್ ಮಾಡಬೇಕು ಇವಾಗ ಮನೆ. ನೋಡಿ ಫ್ರೆಂಡ್ಸ್, ಇವಾಗ ಮನೇಲೆಲ್ಲ ಕೆಲಸ ಮುಗೀತು. ಅಂಗಡಿಯಿಂದ ತಗೊಬಂದಿರೋ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟೆ. ಬೆಳಗ್ಗೆಗೆ ಇಡ್ಲಿ ಮಾಡಬೇಕು, ಅದಕ್ಕೋಸ್ಕರ ಇಡ್ಲಿ ಪಾತ್ರೆನೂ ವಾಶ್ ಮಾಡಿ ಇಟ್ಟಿದ್ದೀನಿ. ಇವಾಗ ಅಂಗಡಿಯಿಂದ ಬಂದು ಎಲ್ಲ ಕೆಲಸ ಮುಗಿಸಿದೆ. ನೋಡಿ, ಇವಾಗ ಇಡ್ಲಿ ಇಟ್ಟು ರುಬ್ಬಿಟ್ಟಿದ್ದೀನಿ ಬೆಳಗ್ಗೆಗೆ. ನೋಡಿ, ನಮ್ಮ ಟಾಮಿನೂ ಬಂದಿದ್ದಾನೆ, ಅವನ್ನ ವೀಡಿಯೋ ಮಾಡಬೇಕಂತೆ. ನೋಡಿ, ಏನೋ ಟಾಮಿ, ಹೋಗಿ ಮಲ್ಕೋ, ಹೋಗೋ, ಹೋಗಿ ಮಲ್ಕೋ,
ನೋಡ್ಕಮ್ಮಿ.
ಹೋಗಿ ಮಲ್ಕೋ. ಅಲ್ಲೆಲ್ಲ ಮೇಲೆ ಗಲೀಜು ಮ್ಯಾಟ್ ಮೇಲೆ ಎಲ್ಲ ಮಲ್ಕೊಂಡಿದ್ದೆ, ಪಕ್ಕದಲ್ಲಿ ಮಲ್ಸ್ಕೋಬೇಡ. ಫಸ್ಟು ಸ್ನಾನ ಮಾಡಿಸೋದಕ್ಕೆ. ಮನೆ ಸಾಯಂಕಾಲ ಒಂದು ಸರಿ ಒರೆಸಿದ್ದೆ, ಮತ್ತೆ ಇವಾಗೂ ಒರೆಸಿದೆ. ಯಾಕಂದರೆ ನಾನ್ ವೆಜ್ ತಿಂದಿದ್ವಿ, ನಾಳೆ ಸಂಕಷ್ಟಿ ಇದೆ. ನೋಡಿ, ಮನೆ ಮುಂದೆನೂ ಎಲ್ಲ ವಾಶ್ ಮಾಡಿಬಿಟ್ಟೆ. ನೋಡಿ, ನಮ್ಮ ಟಾಮಿ ಇಲ್ಲೇ ಮಲ್ಕೊಳ್ಳುತ್ತೆ. ಅದೇ ಹಂಗೆ ರೌಂಡ್ಸ್ ತಿರುಗ್ತಿದೆ.
ಬೆಚ್ಚಗಿರ್ಬೇಕಲ್ವ ಅದಕ್ಕೆ.
ಹಾಂ ಹಾಂ, ಈ ಲೈಟ್ ಆಫ್ ಮಾಡಲಾ?
ಹ್ಞೂ.
ನೋಡಿ, ಪಾಪ ವಿಹಾನು ಮಲ್ಕೊಂಡಿದ್ದಾನೆ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ನೈಟ್. ಇವತ್ತು ಫುಲ್ ಡೇ ವ್ಲಾಗು ಕಂಟಿನ್ಯೂ ಆಗಿ ನಾರ್ಮಲಾಗಿ ಹಾಕ್ತೀನಿ.